Hello guys, world cup group ಹಂತಗಳು ಪ್ರಕಟ. India vs Pakistan ಒಂದೇ ಗ್ರೂಪಲ್ಲಿ ಅಂತ ಹೇಳ್ಬೋದು. ಅಂದರೆ ಈ ಬಾರಿ T20 world cup June ತಿಂಗಳಲ್ಲಿ ಆರಂಭ ಆಗ್ತದೆ. ಈ ಒಂದು ಪಂದ್ಯಕ್ಕೆ ಆಲ್ರೆಡಿ ಈಗ ಗ್ರೂಪ್ ಹಂತಗಳು ಕೂಡ ಬಿಡುಗಡೆಯಾಗಿದೆ. ಅಂದರೆ ನಾಲ್ಕು ಗ್ರೂಪ್ಗಳಾಗಿ ಇಲ್ಲಿ ವಿಭಾಗಿಸಲಾಗಿದೆ. ಅಂದರೆ Group A, Group B, Group C ಮತ್ತು ಗ್ರೂಪ್ ಡಿ ಅಂತ ವಿಭಾಗಿಸಿದ್ದಾರೆ. ಬಟ್ ನಮ್ಮ ಇಂಡಿಯಾ ಪಾಕಿಸ್ತಾನ ಒಂದೇ ಗ್ರೂಪಲ್ಲಿ ಅಂತ ಹೇಳ್ಬೋದು. ಅಂದರೆ ಗ್ರೂಪ್ನಲ್ಲಿ ಯಾವ್ಯಾವ ತಂಡಗಳು ಯಾವ ಗ್ರೂಪ್ನಲ್ಲಿ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಗ್ರೂಪ್ ಎನಲ್ಲಿ India, Pakistan, Ireland, Canada, United States ಇದ್ದರೆ, ಗ್ರೂಪ್ ಬಿನಲ್ಲಿ Australia, Namibia, Scotland, England, Oman ತಂಡ ಇದೆ. ಇನ್ನು ಗ್ರೂಪ್ ಸಿಯಲ್ಲಿ New Zealand, West Indies, Afghanistan, Uganda, Papua New Guinea ಇದ್ದರೆ, ಗ್ರೂಪ್ ಡಿನಲ್ಲಿ South Africa, Bangladesh, Sri Lanka, Netherland, Nepal ತಂಡಗಳು ಇವೆ ಅಂತ ಹೇಳ್ಬೋದು. ಅಂದರೆ ಪ್ರತಿಯೊಂದು ಗ್ರೂಪ್ನಲ್ಲಿ ಈಗ ಐದೈದು ತಂಡಗಳು ಇವೆ. ಅಂದರೆ ಒಟ್ಟಾರೆಯಾಗಿ 20 ತಂಡಗಳು ಈ ಬಾರಿ ವರ್ಲ್ಡ್ ಕಪ್ನಲ್ಲಿ ಮುಖಾಮುಖಿ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಏನಪ್ಪ ಅಂದರೆ ವರ್ಲ್ಡ್ ಕಪ್ನ ಗ್ರೂಪ್ಗಳು. India vs Pakistan ಏನಪ್ಪ ಅಂದರೆ ಗ್ರೂಪ್ ಎನಲ್ಲಿ ಕಾದಾಟ ನಡೆಸ್ತಾ ಇದ್ದಾವೆ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಇಂಡಿಯಾ ಈ ಬಾರಿ ಪಾಕ್ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.